ನಮ್ಮ ದೊಡ್ಡಣ್ಣವರು ಮಾತಾಡ್ತಾರೆ, ನಾವು ನಮ್ಮ ಸಂದರ್ಶನ ನೋಡ್ಬಿಟ್ಟು ಎಲ್ಲೋ ಒಂದ್ ಕಡೆ ಕೂತ್ಕೊಂಡು ಹೇಳ್ತಾರೆ, ಇವರೆಲ್ಲ ಈ ಮೂಗ್ ಸುರೇಶ್ ಎಲ್ಲ ನನ್ನ ಜೊತೆ ಒಡನಾಟ ಅಂತ ಕೇಳಿದ್ರೆ ನನ್ನ ಜೊತೆ ಒಡನಾಟ ಮಾತಾಡಿದ್ದು ಕೂತಿದ್ದು ಅದು ಇದು ಎಲ್ಲನೂ ಕೇಳ್ಕೊಂಡು ಈ ಸಂದರ್ಶನದಲ್ಲಿ ಹೇಳ್ಕೊಂಡು ಕಾಲ ಕಳೀತಾರೆ ಅಂದ್ಬಿಟ್ಟು. ನನಗೆ ಆ ಪಟ್ಟ ಬೇಡ. ಸಿನಿಮಾದಲ್ಲಿ ಒಂದು ಇದಕ್ಕಿಂತ ಜನಪ್ರಿಯತೆ ಜಾಸ್ತಿ ಇರುತ್ತೆ, ದುಡ್ಡು ಬರುತ್ತೆ. ನಮ್ಮ ಹವ್ಯಾಸಿ ರಂಗಭೂಮಿಯಲ್ಲಿ ದುಡ್ಡು ಬರಲ್ಲ. ನಾನು ಯಾರದೇ ಒಡನಾಟದಲ್ಲಿ ನಾನು ಹೊಗಳ್ಕೊಂತ ಹೊಗಳ್ಕೊಂತ ಅವಶ್ಯಕತೆ ನನಗಿಲ್ಲ. ಡೈರೆಕ್ಟಾಗಿ ಹೇಳಿದ್ರು. ಅದರಿಂದ ನನಗೆ ಅದೊಂದು ಸ್ವಲ್ಪ ಮನಸ್ಸಿಗೆ ನೋವಾಯಿತು. ಅದನ್ನು ಕೂಡ ಹೇಳಿದೆ, ಅಣ್ಣ ನಾನು ಎಲ್ಲ ಕಡೆನೂ ಕೆಲಸ ಮಾಡಿದ್ದೀನಿ, ಒಬ್ರತ್ರ ನಿಮ್ಮ ಒಬ್ರ ಹತ್ರನೇ ಕೆಲಸ ಮಾಡಿ ಏನೋ ಅದೃಷ್ಟವಶಾತ್ತು ಸೂರ್ಯವಂಶ ಶ ಜನಪ್ರಿಯವಾಗಿದೆ.
ಸೂರ್ಯವಂಶ ತುಂಬಾ ಚೆನ್ನಾಗಿ. ಈಗ ಸಿನಿಮಾ ರಂಗಭೂಮಿ ಅಂತ ಬಂದ್ರೆ ನಿಮ್ಮ ಮೊದಲ ಚಾಯ್ಸ್ ಯಾವ್ದಾಗಿರುತ್ತೆ? ಯಾಕಂದ್ರೆ ಎರಡೂ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಈಗ ಎರಡೂ ನಿಮ್ಮ ಜೀವನದಲ್ಲಿ ಇರಲೇಬೇಕು. ಯಾವುದು ನಿಮ್ಮ ಅಂದ್ರೆ ಓಕೆ ನನ್ಗಿದ್ದಿದ್ರೆ ಇನ್ನ ಖುಷಿ ಅನ್ಸುತ್ತೆ ಅನ್ನೋದಾದ್ರೆ?
ನೋಡಿ, ನಾವು ರಂಗಭೂಮಿನ ಅತ್ಯಂತ ಪ್ರೀತಿ ಮಾಡ್ತೀವಿ. ಯಾಕೆ ಅಂತಂದರೆ ನನಗೆ ಅತ್ಯಂತ ಖುಷಿ ಕೊಡೋವಂಥದ್ದು ರಂಗಭೂಮಿ. ಯಾಕೆ ಅಂತಂದರೆ ಅದು ಜೀವಂತ ಕಲೆ. ಜೀವಂತ ಕಲೆ ನಮಗೆ ತಕ್ಷಣ ಪ್ರತಿಕ್ರಿಯೆ ಸಿಗುತ್ತೆ. ನಾವು ಪಾತ್ರ ಮಾಡ್ತಿರುವಾಗ ನಮ್ಮ ಕಣ್ಣು ಮುಂದೆ ಪ್ರೇಕ್ಷಕರಿರ್ತಾರೆ.
ಹ್ಮ್
ನಾನು ಪಾತ್ರ ಮಾಡ್ತಿರುವಾಗ ಅದರಲ್ಲಿ ಒಬ್ಬ ಕಲಾವಿದ ಅತ್ಯಂತ ಶೀಘ್ರದಲ್ಲಿ ಬೆಳೆಯೋದಕ್ಕೆ ಅವಕಾಶ ಆಗುತ್ತೆ.
ಹ್ಮ್
ಅಂದರೆ ಕಲಾವಿದನಾಗಿ ಬೆಳವಣಿಗೆ ಬೆಳಗ್ಗೆ ಆ ಮೆಚುರಿಟಿ, ಪ್ರಬುದ್ಧತೆ ಸಿಗುತ್ತೆ. ಆದರೆ ಸಿನಿಮಾದಲ್ಲಿ ಒಂದು ಇದಕ್ಕಿಂತ ಜನಪ್ರಿಯತೆ ಜಾಸ್ತಿ ಇರುತ್ತೆ, ದುಡ್ಡು ಬರುತ್ತೆ.
ಹ್ಮ್
ನಮ್ಮ ಹವ್ಯಾಸಿ ರಂಗಭೂಮಿಯಲ್ಲಿ ದುಡ್ಡು ಬರಲ್ಲ, ಖುಷಿ ಅಷ್ಟೇ.
ಹ್ಮ್
ಆ ಖುಷಿ ಕೋಟಿ ಕೊಟ್ಟರು ಸಿಗಲ್ಲ. ಅದರಿಂದ ನಾನು ರಂಗಭೂಮಿ ಅತ್ಯಂತವಾಗಿ ಪ್ರೀತಿ ಮಾಡುವಂಥ ಒಂದು ಕ್ಷೇತ್ರ.
ಹ್ಮ್ ಹ್ಮ್.
ರಂಗಭೂಮಿಲಿ ಜಯ ಹಸ್ಕೊಂಡಿದ್ದೀನಿ, ಒಳ್ಳೊಳ್ಳೆ ಪಾತ್ರಗಳನ್ನು ಮಾಡಿ ಒಳ್ಳೊಳ್ಳೆ ನಿರ್ದೇಶಕರ ಜೊತೆ. ಅದೇ ರೀತಿ ಕಿರುತೆರೆಯಲ್ಲೂ ಜೈ ಅನ್ನಿಸ್ಕೊಂಡಿದ್ದೀನಿ, ಒಳ್ಳೊಳ್ಳೆ ನಿರ್ದೇಶಕರ ಜೊತೆ ಒಳ್ಳೊಳ್ಳೆ ಪಾತ್ರ ಮಾಡೋದ್ರ ಮೂಲಕ. ಹಿರಿತೆರೆನಲ್ಲೂ ಕೂಡ ಜೈ ಅನ್ನಿಸ್ಕೊಂಡಿದ್ದೀನಿ. ಅಂಥ ರಂಗಭೂಮಿ ಮತ್ತು ಕಿರುತೆರೆಯಲ್ಲಿ ಸಿಕ್ಕಂಥ ಅದ್ಭುತವಾದಂಥ ಪಾತ್ರ ಏನು ಸಿಕ್ಕಿಲ್ಲ, ಏನೋ ಮ್ಯಾ ಪರವಾಗಿಲ್ಲ ಅನ್ನೋಟು. ಆದರೆ ಎಲ್ಲ ಸಣ್ಣ ಸಣ್ಣ ಪಾತ್ರಗಳೇ, ಸಣ್ಣ ಸಣ್ಣ ಪಾತ್ರಗಳಲ್ಲೇ ಆ ಮೌಲ್ಯ ಮೌಲ್ಯಯುತವಾದಂಥ ಪಾತ್ರ. ಒಂದು ಸಣ್ಣ ಐದು ನಿಮಿಷ ಬಂದೋದ್ರು ಕೂಡ, ಇಲ್ಲ ಎರಡು ನಿಮಿಷ ಬಂದೋದ್ರು ಕೂಡ ಆ ಪಾತ್ರಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಅಷ್ಟು ಚೆನ್ನಾಗಿರುವಂಥ ಪಾತ್ರ. ತುಂಬ ಜನ ಅಭಿಮಾನಿಗಳು ಮಾತ್ರ, ನೀವು ಏನೇ ಪಾತ್ರ ಮಾಡಲಿ ಅದಕ್ಕೆ ಜೀವ ತುಂಬ್ತೀರಾ ಅಂತ. ನಾನು ಜಂಬ ಕೇಳ್ಕೊತಾ ಇಲ್ಲ, ಜನ ಅಭಿಮಾನಿಗಳು ನಾನು ಮಾತಾಡೋದನ್ನು, ಜನರು ಸ್ನೇಹಿತರು ಮಾತಾಡೋಣ, ಬಂಧು ಬಳಗದವರು ನನ್ನ ಪಾತ್ರದ ಬಗ್ಗೆ ವಿಶ್ಲೇಷಣೆ ಕೊಡೋದನ್ನು ನನ್ನ ಕಣ್ಣಾರೆ <clears throat> ನೋಡಿದ್ದೀನಿ, ಕೇಳಿಸ್ಕೊಂಡಿದ್ದೀನಿ, ಅವ್ರ ಜೊತೆ ವಿನಿಮಯ ಮಾಡ್ಕೊಂಡಿದ್ದೀನಿ. ನಮ್ಮಲ್ಲಿ ನನಗಿಂತ ಅದ್ಭುತವಾದಂಥ ದೊಡ್ಡ ನಟರು, ದೊಡ್ಡ ದೊಡ್ಡ ನಟರು, ದುಡ್ಡು ಮಾಡಿರೋ ನಟರಿದ್ದಾರೆ, ನಾಯಕ ನಟರಿದ್ದಾರೆ, ಪೋಷಕ ನಟರಿದ್ದಾರೆ, ಪ್ರಬುದ್ಧ ಬಹಳ ಮೇಧಾವಿ ನಟರು ಇದ್ದಾರೆ.
ಅವ್ರ ಮುಂದೆ ನಾವೇನೂ ಅಲ್ಲ. ಸಿಕ್ಕಾಪಟ್ಟೆ ಕೆಲಸ, ಸಿಕ್ಕಾಪಟ್ಟೆ ಡೈರೆಕ್ಟರ್ಗಳ ಜೊತೆ ಕೆಲಸ ಮಾಡೋ, ಎಲ್ಲ ಭಾಷೆಯಲ್ಲೂ ಕೆಲಸ ಮಾಡಿರುವಂಥ ನಟರಿದ್ದಾರೆ. ಅವ್ರ ಮುಂದೆ ನಾನು ತುಲನೆ ಮಾಡೋಕ್ಕೋಗಲ್ಲ. ನಾನು ಮಾಡಿದ ಪತ್ರದ ಬಗ್ಗೆ ಮಾತ್ರ ನಾನು ಹೇಳ್ತೀನಿ. ಯಾಕೆಂದರೆ ಈ ಚರ್ಚೆಯಲ್ಲಿ ಇತ್ತೀಚೆಗೆ ಸುಮಾರು ಕಡೆ ನಮ್ಮ ದೊಡ್ಡಣ್ಣವರು ಮಾತಾಡ್ತಾರೆ. ನಾವು ನಮ್ಮ ಸಂದರ್ಶನ ನೋಡ್ಬಿಟ್ಟು ಎಲ್ಲೋ ಒಂದು ಕಡೆ ಕೂತ್ಕೊಂಡು ಹೇಳ್ತಾರೆ, ಇವರೆಲ್ಲ ಈ ಮೂಗ್ ಸುರೇಶ್ ಎಲ್ಲ ನನ್ನ ಜೊತೆ ಒಡನಾಟ ಅಂತ ಕೇಳಿದ್ರೆ ನನ್ನ ಜೊತೆ ಒಡನಾಟ ಮಾತಾಡಿದ್ದು, ಕೂತಿದ್ದು, ಅದು ಇದು ಎಲ್ಲನೂ ಕೇಳಿಕೊಂಡು ಈ ಸಂದರ್ಶನದಲ್ಲಿ ಹೇಳ್ಕೊಂಡು ಕಾಲ ಕಳೀತಾರೆ ಅಂದ್ಬಿಟ್ಟು. ನನಗೆ ಆ ಪಟ್ಟ ಬೇಡ.
ಹ್ಮ್ ಹ್ಮ್
ನನ್ನದೇ ಆದಂಥ ನನ್ನ ಜರ್ನಿನಲ್ಲಿ ನನ್ನ ರಂಗ ಪಯಣ ಇರ್ಬೋದು, ನನ್ನ ಸಿನಿಮಾ ಪಯಣ ಇರ್ಬೋದು, ನನ್ನ ಕಿರುತೆರೆ ಪ್ರಯಾಣ ಇರ್ಬೋದು, ನನ್ನ ಸ್ನೇಹಿತರ ಒಂದು ನೆಟ್ವರ್ಕ್ ಏನಿದೆ, ನಾನು ಇಡೀ ದೇಶ ಸುತ್ತಿದ್ದೀನಿ, ಎಲ್ಲ ರಾಜಧಾನಿಗಳಲ್ಲಿ ನಾಟಕ ಮಾಡಿದ್ದೀನಿ.
ಹ್ಮ್
ಅದು ನನ್ನ ಸ್ವಂತ ಪ್ರಯತ್ನ, ನಿರಂತರವಾದಂಥ ಪರಿಶ್ರಮ. ಇದು ನಾನು ಯಾರದೇ ಒಡನಾಟದಲ್ಲಿ ನಾನು ಹೊಗಳ್ಕೋಂಥ ಹೊಗಳ್ಕೊಳ್ಳೋಂಥ ಅವಶ್ಯಕತೆ ನನಗಿಲ್ಲ.
ಅಂದ್ರೆ doddanna ಡೈರೆಕ್ಟಾಗಿ ಹೇಳಿದ್ರಾ ನಿಮ್ಗೆ ಅಥವಾ ಇಂಡೈರೆಕ್ಟಾಗಿ ಹೇಳಿದ್ದ doddanna?
ಹೇಳಿದರು, ಡೈರೆಕ್ಟಾಗಿ ಹೇಳಿದರು, ಡೈರೆಕ್ಟಾಗಿ ಹೇಳಿದ್ರು.
ಡೈರೆಕ್ಟಾಗೇ ಹೇಳಿದ್ರು.
ಅದರಿಂದ ನನಗೆ ಅದೊಂದು ಸ್ವಲ್ಪ ಮನಸ್ಸಿಗೆ ನೋವಾಯಿತು. ಅದನ್ನು ಕೂಡ ಹೇಳಿದೆ, ಅಣ್ಣ ನಾನು ಎಲ್ಲ ಕಡೆನೂ ಕೆಲಸ ಮಾಡಿದ್ದೀನಿ, ಒಬ್ರತ್ರ ನಿಮ್ಮ ಒಬ್ರ ಹತ್ರನೇ ಕೆಲಸ ಮಾಡಿ ಏನೋ ಅದೃಷ್ಟವಶಾತ್ತು ಸೂರ್ಯವಂಶ ಶ ಜನಪ್ರಿಯವಾಗಿದೆ, ಅದೃಷ್ಟವಶಾತ್ ಜನಪ್ರಿಯ ಆಗಿದೆ.
ಸೂರ್ಯವಂಶ ತುಂಬಾ ಚೆನ್ನಾಗಿ.
ನನಗೆ ನಿಜವಾಗಲೂ ಖುಷಿಯಾಗಿರುತ್ತೆ. ನನಗೆ ಕೊಟ್ಟಂಥ ಅವಕಾಶಕ್ಕೆ ನಾನು ಎಸ್ ನಾರಾಯಣ ಅವರಿಗೆ, ನಾನು ನಮ್ಮ ಗುರುಗಳು, ನಾನು ತುಂಬ ಆಭಾರಿಯಾಗಿದ್ದೀನಿ.
ಹ್ಮ್
ಆ ಒಂದು ನಿಯತ್ತಿದೆ, ನಾನು ಅವ್ರಿಗೆ ಗೌರವಿಸ್ತೀನಿ, ದೊಡ್ಡಣ್ಣ ಅವ್ರನ್ನೂ ಗೌರವಿಸ್ತೀನಿ. ಆದರೆ ಎಲ್ಲರ ಮುಂದೆ ಮಾತಾಡಿದಾಗ ಮನಸ್ಸಿಗೆ ನೋವಾಗುತ್ತೆ. ಅವರು ದಡಾರ ಅಂತ ಹೇಳ್ಬಿಡ್ತಾರೆ, ದಡಾರ ಅಂತ ಬೈತಾರೆ, ಹೇಳ್ತಾರೆ. ಆ ಕಟುವಾದ ಒರಟಾದ ಮಾತುಗಳು ಮನಸ್ಸಿಗೆ ನಾಟುತ್ತೆ, ಚುಚ್ಚುತ್ತೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಪ್ರೀತಿಯಿಂದನೇ ಹೇಳಿರ್ಬೋದು. ಪಕ್ಕದಲ್ಲಿ ಇನ್ನೊಬ್ಬರು ಸುಂದರ ರಾಜ್ ಕೂತು, ಏ ಇಲ್ಲ ಕಣೋ ನಿನ್ನನ್ನು ಎಲ್ಲರ ಮುಂದೆ ಬೈಬೋದು, ಆದರೆ ದೊಡ್ಡಣ್ಣ ಇಲ್ಲಿಟ್ಕೊಂಡಿದ್ದಾರೆ, ಪ್ರೀತಿ ಮಾಡ್ತಾರೆ ಅಂತ. ಆದರೆ ಅನುಭವಿಸ್ತೋನು, ನನ್ನ ಮನಸ್ಸನ್ನು ಅನುಭವಿಸ್ತೋನು ನನಗೆ ಗೊತ್ತು. ಆ ಥರ ಸುಮಾರು ಜನಕ್ಕೆ ನೋವಾಗಿರುತ್ತೆ.
ಹ್ಮ್
ಆದರೂ ಕೂಡ ನಾವು ಅದಕ್ಕೇನಾಗುತ್ತೆ, ಏನು ಮಾಡ್ತೀವಿ, ಆ ಸರ್ಕಲ್ಲೇ ಬೇಡ ನಮಗೆ.
ಹ್ಮ್
ಆದಷ್ಟು ಎಷ್ಟು ಸಾಧ್ಯನೋ, ತುಂಬ ಅನಿವಾರ್ಯ ಅಂದಾಗ ಹೋಗ್ತೀವಿ.
ಹ್ಮ್
ನಾನು ಅವ್ರ ಪ್ರೀತಿ ಮಾಡ್ತೀನಿ, ಇಲ್ಲ ಅಂತಲ್ಲ. ಅವರು ಅವ್ರ ಮೇಧಾವಿ, ಭಾಳಷ್ಟು ಓದ್ತಾರೆ, ತಿಳ್ಕೊಂಡಿದ್ದಾರೆ. ಆದರೆ ಒರಟಾಗಿ ಮಾತಾಡಿದಾಗ ನಾವು ನಮಗೂ ಮನಸ್ಸು ನೋವು. ಯಾಕೆಂದರೆ ನಾವು ಯಾರ ಮುಲಾಜಿಗೂ ಇಲ್ಲದೆ ಇರೋ, ನಾವು ಯಾರ ಹತ್ರನೂ ಹತ್ತು ಪೈಸಾ ದುಡ್ಡು ನನ್ನ ಮಾವ ಆಗಲಿ ನಮ್ಮ ಅಪ್ಪನಾಗಲಿ ಯಾರ ಹತ್ರನೂ ಫ್ರಮ್ the scratch ನಾನು ನನ್ನ ಭವಿಷ್ಯವನ್ನು ನಾನು ಕೆತ್ಕೊಂಡಿದ್ದೀನಿ ಫ್ರಮ್ the scratch.
hmm
ಗುರುಗಳು ಒಳ್ಳೊಳ್ಳೆ ಗುರುಗಳು ಸಿಕ್ಕಿದ್ದಾರೆ.
ಹ್ಮ್
ಅವ್ರ ಗುರುಗಳ ಮಾರ್ಗದರ್ಶನದಲ್ಲಿ ಅವ್ರು ಕೊಟ್ಟಂಥ ಅವಕಾಶದ ಮೂಲಕ ನನ್ನ ಪಾಡಿಗೆ ನನಗೆ ಎಷ್ಟು ಬೇಕೋ ಅಷ್ಟು ಬೆಳ್ಕೊಂಡಿದ್ದೀನಿ.
ಹ್ಮ್
ನಾನೇನು ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡೋವಂಥ ಅವಶ್ಯಕತೆ ಇಲ್ಲ. ನನ್ನ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೀನಿ. ಆದರೆ ಈ ಥರ ಎಲ್ಲ ಮಾತಾಡಿದಾಗ ಮನಸ್ಸಿಗೆ ನೋವಾಗತ್ತೆ.
ಹ್ಮ್
ಇದು ನಮ್ಮ ಮನೆಯವ್ರು ಹೇಳ್ತಿದ್ದು ಇದೆಲ್ಲ ಯಾಕೆ ಹೇಳಕ್ಕೆ ಹೋಗ್ತೀರಂತ. ಬಟ್ ಒಂದೊಂದ್ಸರಿ ನೋವಾದಾಗ ನಾವು ಹೇಳ್ಕೋಬೇಕಾಗತ್ತೆ.
ಅಂದ್ರೆ ಕೆಲವೊಂದ್ಸಲಿ ನಾವು ಸೆಲ್ಫ್ ನಾವೇ ಮಾಡ್ಕೊಂಡು ಬಂದಿರೋರು ಸ್ವಲ್ಪ ಬೇರೆದೇನಾದ್ರೂ ಹೇಳಿದಾಗ ಬೇಜಾರಾಗೇ ಆಗುತ್ತೆ. ಯಾಕಂದ್ರೆ ಈಗ ಸೂರ್ಯವಂಶದ ಬಗ್ಗೆ ನಾನು ಅದೇ ಕೇಳೋಳಿದ್ದೆ. ಯಾಕಂದ್ರೆ ಸೂರ್ಯವಂಶ ಆಗ ಟ್ರೋಲರ್ಸ್ಗಳಿರ್ಲಿಲ್ಲ, ಬಟ್ ಆಫ್ಟರ್ ಟ್ರೋಲರ್ಸ್ ಬಂದಾದ್ಮೇಲೆ ಎಲ್ಲ ಟ್ರೋಲರ್ಸಲ್ಲೂ ನೀವು ದೊಡ್ಡಣ್ಣವ್ರು ಇದ್ದೇ ಇರ್ತೀರಿ. ಅದು ನೀವೇ ನೋಡಿದಾಗ ಏನ್ ಅನ್ಸುತ್ತೆ?
ಅದು ನನ್ನ ತಪ್ಪಲ್ಲ, ಅದು ನನ್ನ ತಪ್ಪಲ್ಲ.
ಹ್ಮ್
ಜನ ಇಷ್ಟಪಡ್ತಾರೆ, ದೊಡ್ಡಣ್ಣ ಅನ್ನೋದು ನನ್ನ ಕಾಂಬಿನೇಷನ್ ಇಷ್ಟಪಡ್ತಾರೆ, ಅದು ಹಾಕ್ತಾರೆ.
ಹ್ಮ್ ಹ್ಮ್
ಅದರಲ್ಲಿ ನಾವೇನು ಮಾಡೋಕ್ಕಾಗತ್ತೆ?
ಹ್ಮ್
ಅದು ಯೋ ನಿಮ್ಮಿಬ್ಬರದೇ ಹಾಕಿದೆ ಅಂತಂದ್ರೆ ನಾನೇನು ಮಾಡೋಕ್ಕಾಗಲ್ಲ.
ಹ್ಮ್
ಅದು ತುಂಬ ಜನ ನಿಮ್ಮ ಕಾಂಬಿನೇಷನ್ ಇಷ್ಟ ಅಂತಾರೆ, ಅದಕ್ಕೆ ನಾನು ಏನು ಮಾಡಲಿ, ಏನು ಮಾಡೋಕ್ಕಾಗಲ್ಲ.
ಹ್ಮ್
ಈಗ ನನಗೆ ನೋಡಿ, ತುಂಬ ನಾಟಕಗಳಲ್ಲಿ ನಾನು ಮಾಡೋಂಥ ಸಣ್ಣ ಸಣ್ಣ ಪಾತ್ರ ಮಾಡಿರಲಿ, ದೊಡ್ಡ ದೊಡ್ಡ ಪಾತ್ರ ಮಾಡಿರಲಿ, ಸಣ್ಣ ಪಾತ್ರ ನನಗೇನು ಮಂಟೇಸ್ವಾಮಿ ಕಥಾಪ್ರಸಂಗದ ನೆಂಟರಿಗೆ ಕ್ಲಾಪ್ಸ್ ಹೊಡೆಯೋರು, ವಿಷಲ್ ಹಾಕೋರು.
ಹ್ಮ್ ಹ್ಮ್ ಹ್ಮ್
ಸಂತೆಯಲ್ಲಿ ನಿಂತ ಕಬೀರ ನನ್ನ ನೆಂಟರಿಗೆ ಕ್ಯಾಪ್ ಕ್ಲಾಪ್ಸ್ ಹಾಕೋರು. ಇನ್ನು ಬ್ರಹ್ಮಚಾರಿ ಶರಣಾದ ನಾಟಕದಲ್ಲಿ ಶ್ರೀನಿವಾಸ್ ಪ್ರಭು ಗಂಡ ಹೆಂಡತಿ ಮಾಡೋರು. ಆಮೇಲೆ ಸುದರ್ಶನ್ ಮತ್ತು ವೀಣಾ ಅಂತ ಅಂದ್ಬಿಟ್ಟು ಆಸ್ಟ್ರೇಲಿಯಾದಲ್ಲಿ ಅದ್ಭುತ ನಟರವರು, ಎಸ್ ರಾಮಚಂದ್ರ ಅವರ ಬ್ರದರು ಬ್ರದರ್ ಅವ್ರ ಮಿಸಸ್ಸು, ಅವ್ರುಗಳೆಲ್ಲ ಭಾಳ ಭಾಳ ಅದ್ಭುತವಾದಂಥ ಕಲಾವಿದರು.
ಹ್ಮ್
ಅವ್ರ ಮಧ್ಯದಲ್ಲಿ ನಾನೊಂದು ಸಣ್ಣ ಪಾತ್ರ, ಅಂದರೆ ಒಂದು ನಿಮಿಷನೂ ಬರ್ತಿ ಒಂದು ನಿಮಿಷ ಬರ್ತಿತ್ತು ಅದನ್ನು ಒಂದು ಆ ಪಾತ್ರ.
ಹ್ಮ್ ಹ್ಮ್
ಆ ಪಾತ್ರಕ್ಕೆ ಜನ ಗೊಳ್ಳಂತ ನಗೋರು, ಆಮೇಲೆ ಜನ ಚಪ್ಪಾಳೆ ಹೊಡೆಯೋರು.
ಹ್ಮ್ ಹ್ಮ್
ಅದು ನನ್ನ ತಪ್ಪ? ನಾನು ಆ ಪಾತ್ರಕ್ಕೆ ಏನು ಬೇಕೋ ಆ ಕ್ಷಣದಲ್ಲಿ ನಾನು ಮಾಡಿರ್ತಿದ್ದೆ ಅಂತಂದರೆ ನಾನೇ ಗ್ರೇಟು ಅಂತ ನಾನು ಹೇಳ್ಕೊಳ್ತಾ ಇಲ್ಲ.
ಹ್ಮ್
ನನಗೆ ಈಗ ಬಿಜ್ಜಳ ಮತ್ತು ಬಸವಣ್ಣ ಒಂದು ನಾಟಕದಲ್ಲಿ ಶಿವರಾತ್ರಿ ಅನ್ನೋ ನಾಟಕ ನಾವು ಮಾಡ್ತೀವಿ, ಕಂಬಾರರು ಬರೆದಿರೋದು.
ಹ್ಮ್ ಹ್ಮ್ ಹ್ಮ್
ಅದು ಸಂವಾದ ನಡೀತಾ ಇರುತ್ತೆ. ಸಂವಾದ ನಡೀತಾ ಇದ್ದಾಗ ನೀನು ಇಷ್ಟೆಲ್ಲ ಹೇಳ್ತೀಯಲ್ಲ, ಮಾತಾಡ್ತೀಯಲ್ಲ ಬಸವಣ್ಣ, ನಿನ್ನ ಈ ನಾವೆಲ್ಲ ಸೇವೆ ಮಾಡ್ತಿದ್ದೀರಲ್ಲ, ಸೇವೆ ಮಾಡ್ತಿರುವಾಗ ಏನು ಇದ್ರ ಬಗ್ಗೆ ಏನು ಹೇಳ್ತೀಯ ಅಂದಾಗ, ನೋಡಾಗ ಎಲ್ಲರೂ ನಮ್ಮ ನಿಮ್ಮ ನಿಮ್ಮ ಕರ್ತವ್ಯ ಮಾಡ್ತೀವಿ, ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ನಿಮ್ಮ ಪಾಡಿಗೆ ನೀವು ಹೇಳುತ್ತೆ. ಆದರೆ ಪ್ರತಿಯೊಬ್ಬರು ಸರದಿ ಬಂದಾಗ ಅದು ಮಾಡಲೇಬೇಕು, ಅದು ಅನಿವಾರ್ಯ ಅಂತ ಅವನು ಹೇಳ್ತಾರೆ. ಆದರೆ ನಿನ್ನ ದೇವರು ಎನ್ ಹೇಗಿರಬೇಕು ಬಸವಣ್ಣ ಅಂತ ಬಿಜ್ಜಳ ಕೇಳಿದೆ. ನನ್ನ ದೇವರು ಹೇಗಿರಬೇಕು ಅಂದರೆ ನನ್ನ ಎಲ್ಲರನ್ನೂ ಮು ನನ್ನ ದೇವರು ಪ್ರತಿಯೊಬ್ಬರನ್ನು ಮುಟ್ಟುವಂತಿರಬೇಕು ಅಂತ ಹೇಳ್ತಾನೆ.
ಹ್ಮ್
ಈ ಥರದ್ದು ಏನೇನೋ ಉದಾಹರಣೆಗಳು ಮಧ್ಯ ಮಧ್ಯದಲ್ಲಿ ಹಿಂಗೆ ಈ ಥರದ್ದು ಇದಕ್ಕೆಲ್ಲ ಅಪ್ಲಿಕಬಲ್ ಆಗಿರ್ಬೋದು. ಆ ಥರ ಒಂದು ಯಾವುದೇ ಒಂದು ಸಿನಿಮಾ ಮಾಡಲಿ, ಯಾವುದೇ ಒಂದು ಪರ್ಫಾರ್ಮೆನ್ಸ್ ಆಗಲಿ, ಎಲ್ಲರನ್ನೂ ಮುಟ್ಟುತ್ತೆ ಅಂದಾಗ ಅದು ನಿಜವಾಗಲೂ ನಮ್ಮ ಅದೃಷ್ಟ, ನಮ್ಮ ಸೌಭಾಗ್ಯ ಅಂತ ನಾವು ತಿಳ್ಕೊಬೇಕೇ ಹೊರತು ಎಲ್ಲ ನಾನೇ ಮಾಡಿದೆ, ನನ್ನಿಂದನೇ ಆಯಿತು ಅಂತ ನಾನು ಹೇಳ್ಕೊಳಕ್ಕೆ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ಇವತ್ತು ಎಸ್ ನಾರಾಯಣ ಅವರು ನಾನು ಕರೆದು ಪಾತ್ರ ಕೊಟ್ಟಿದ್ದಕ್ಕೆ, ಆ ಪಿಕ್ಚರ್ ಮಾಡಿದ್ದಕ್ಕೆ, ಅದರಲ್ಲಿ ಅಷ್ಟು ಜನಪ್ರಿಯತೆ ಬ ಗಳಿಸಿದ್ದಕ್ಕೆ ನಾನು ನಾನ್ನೂರ ಎಂಬತ್ತು ದಿನನೋ ನಾನ್ನೂರು ಸಿನಿಮಾ ಮಾಡಿದ್ರಲ್ಲಿ ಅದು ಅತ್ಯಂತ ಜನಪ್ರಿಯ ಚಿತ್ರ ಅಂತ ನಾನು ಘಂಟಾಘೋಷವಾಗಿ ಹೇಳ್ತೀನಿ.
ಹ್ಮ್